ಪಥಸಂಚಲನದ ಏಳನೇ ತಂಡ ಜ್ಯೋತಿ ಮಹೇಶ್ ಹಾಗೂ ಕುಮಾರಿ ಭೂಮಿ ಮಹೇಶ್ ನಿಮ್ಮ ಮುಂದೆ ದೇವರ ಒಂದು ಅತ್ಯುತ್ತಮ ಶ್ಲೋಕ.
ಜೂನಿಯರ್ ಏಷ್ಯಾ ಕಪ್ನಲ್ಲಿ ಚಿನ್ನದ ಪದಕ ಪಡೆಯುವ ಶ್ರೀ ಜನಾರ್ದನ ಸಿಬಿ ಮಾಜಿ ಸೈನಿಕರು ಹಾಗೂ ಕಿರಿಯರ ಹಾಕಿ ತಂಡದ ತರಬೇತಿ. ನಿಮ್ಮ ಮುಂದಿನ ಜೀವನ ಉಜ್ವಲವಾಗಲಿ ಹಾಗೂ ಕ್ರೀಡಾ ಕ್ಷೇತ್ರ ಎಪ್ಪತ್ತೇಳು ಕೆಜಿ ಭಾರ ಎತ್ತುವ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದಕ್ಕೆ ಅವರ ಹೆಸರು ಕಾಮನ್ವೆಲ್ತ್ ರೆಕಾರ್ಡ್. ಪೂಜಾರಿ ಮಂಗಳೂರಿನ ಎಸ್ ಡಿ ಎಂ ಮಂಗಳಜ್ಯೋತಿ ಕಾಲೇಜಿನಲ್ಲಿ ತಮ್ಮ ವಿದ್ಯಾಭ್ಯಾಸ ಪೂರೈಸಿ ಮಹಾಲಸ ಆರ್ಟ್ ಕಾಲೇಜಿನಲ್ಲಿ ಚಿತ್ರಕಲೆ ತರಬೇತಿ ಪಡೆದು ಕ್ರೀಡಾ ಕ್ಷೇತ್ರಕ್ಕೆ ಲಗ್ಗೆ ಇಡುತ್ತಾರೆ. ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರು ಬೆಳಗಾವಿ ಮತ್ತು ಇಂದೋರ್ನಲ್ಲಿ ನಡೆದ ರಾಷ್ಟ್ರೀಯ ಕಿವುಡರ ಚಾಂಪಿಯನ್ಶಿಪ್ನಲ್ಲಿ ಮೊದಲನೇ ಸ್ಥಾನ ಪಡೆದು ರಾಜ್ಯ ಮತ್ತು ರಾಷ್ಟ್ರಕ್ಕೆ ಕೀರ್ತಿಯನ್ನ ತಂದುಕೊಟ್ಟಿದ್ದಾರೆ. ಎರಡನೇ ರಾಷ್ಟ್ರೀಯ ಗ್ರಾಮೀಣ ಕ್ರೀಡಾಕೂಟ ಹಾಗೂ ಗ್ರಾಮೀಣ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಹಲವು ಪ್ರಶಸ್ತಿಗಳನ್ನ ಪಡೆದಿದ್ದಾರೆ. ಎರಡು ಸಾವಿರದ ಮೂರರಲ್ಲಿ ಪಂಜಾಬ್ನಲ್ಲಿ ನಡೆದ ಇಪ್ಪತ್ತಂಗದ ಐವತ್ತನೇ ವರ್ಷದ ಸುವರ್ಣ ಸಂಭ್ರಮದ ಈ Koti Chennaya ಕ್ರೀಡಾಕೂಟದಲ್ಲಿ ನಿಮಗೆಲ್ಲರಿಗೂ ಅಭಿಮಾನದ ಗೌರವಾರ್ಪಣೆ, ಶ್ಲಾಘನೆಯ ಚಪ್ಪಾಳೆ.
ಪಾರ್ವತಿ ವರಸುತ ಗಜಾನನ, ಪಾರ್ವತಿ ವರಸುತ ಗಜಾನನ, ಪಾಶಾಂಕುಶ.
ಅಂತಾರಾಷ್ಟ್ರೀಯ ಪವರ್ ಲಿಫ್ಟರ್ ಹಾಗೂ ಏಕಲವ್ಯ ಪ್ರಶಸ್ತಿ ವಿಜೇತರು. ಕಾರ್ಕಳದಲ್ಲಿನ.